ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
ಶ್ರೀಕೃಷ್ಣ charitable trust ಇವರ ಸಹಭಾಗಿತ್ವದಲ್ಲಿ ಎಸ್ಎಲ್ವಿ ಹೌಸಿಂಗ್ ಡೆವಲಪ್ಮೆಂಟ್ ಕಾರ್ಪೊರೇಷನ್ನ ಮೂವತ್ತೈದನೇ ವಾರ್ಷಿಕೋತ್ಸವದ ಸುಸಂದರ್ಭದಲ್ಲಿ ಶಿಕ್ಷಕರ ದಿನಾಚರಣೆಯನ್ನ ಆಚರಿಸಲಾಗುತ್ತದೆ. ದಿವ್ಯ ಸಾನ್ನಿಧ್ಯವನ್ನ ಶ್ರೀ ಶ್ರೀ ಡಾಕ್ಟರ್ ಪ್ರಕಾಶ್ನಾಥ್ ಸ್ವಾಮೀಜಿಯವರು, ವ್ಯವಸ್ಥಾಪಕ ನಿರ್ದೇಶಕರು, ಬಿಜಿಎಸ್ ಮತ್ತು ಎಸ್ಜೆಬಿ ಸಮೂಹ ಸಂಸ್ಥೆಗಳು ಮತ್ತು ಆಸ್ಪತ್ರೆಗಳು. ಅಧ್ಯಕ್ಷತೆಯನ್ನ ಶ್ರೀ ಎಚ್ ನಾಗರಾಜುರವರು, ವ್ಯವಸ್ಥಾಪಕ ಪಾಲುದಾರರು, ಎಸ್ಎಲ್ವಿ ಹೌಸಿಂಗ್ ಡೆವಲಪ್ಮೆಂಟ್ ಕಾರ್ಪೊರೇಷನ್ ಮತ್ತು ಉದ್ಘಾಟನೆಯನ್ನ ಶ್ರೀಮತಿ ಭಾಗ್ಯ ನಾಗರಾಜುರವರು, ಟ್ರಸ್ಟಿ, ಶ್ರೀಕೃಷ್ಣ charitable trust, ಬೆಂಗಳೂರು ಹಾಗೂ ಮುಖ್ಯ ಅತಿಥಿಗಳಾಗಿ ಶ್ರೀ ಮಧು ಬಂಗಾರಪ್ಪ, ಡಾಕ್ಟರ್ ಎಂಸಿ ಸುಧಾಕರ್, ಶ್ರೀ ಪುಟ್ಟಣ್ಣರವರು, ಶ್ರೀ ರಾಮೋಜಿ ಗೌಡರವರು, ಶ್ರೀ ನಿಂಗರಾಜಪ್ಪ ಕೆಬಿರವರು ಆಗಮಿಸಲಿದ್ದಾರೆ.
ಎಲ್ಲಾ ಗುರುಗಳಲ್ಲಿ ತ್ರಿಮೂರ್ತಿಗಳನ್ನ ನೋಡ್ತಾ ನಿಮಗೆ ಇಲ್ಲಿಂದ ಶಿರಸಾಷ್ಟಾಂಗ ನಮಸ್ಕಾರಗಳನ್ನ ಮಾಡ್ತಾ ಇದ್ದೀವಿ.
ಈ ದಿವಸ ಈ ಒಂದು ಗುರು ನಮನ, ಗುರು ವಂದನ, teachersday celebration ಬಹಳ ವಿಶೇಷವಾದಂತಹ ಒಂದು ದಿನ. ಯಾಕೆಂದ್ರೆ ಶ್ರೀಕೃಷ್ಣ charitable trust ಇದಕ್ಕೆ ಈ ಒಂದು ಸಂಸ್ಥೆಗೆ ಗುರುಗಳು ಅನ್ನೋರು ಬಹಳ ಆ, ಆ, ಮುಖ್ಯವಾದಂತಹ ಒಂದು ಪಾತ್ರವನ್ನು ವಹಿಸ್ತಾರೆ. ಯಾಕೆಂದ್ರೆ ಎಸ್ ಎಲ್ ವಿ ಸಂಸ್ಥೆ ಏನಿದೆ, ಅವರು ಒಂದು ಕಡೆ ಪ್ರಾಪರ್ಟಿ ಡೆವಲಪ್ ಮಾಡೋದು, ಮತ್ತೊಂದು ಕಡೆ ಪರ್ಸನಾಲಿಟಿ ಡೆವಲಪ್ ಮಾಡೋದು, ಎರಡೂ ತುಂಬಾ ಇಂಪಾರ್ಟೆಂಟ್. ಯಾಕೆಂದ್ರೆ ಒಂದು ಕಂಪನಿಯಾಗಿ ಹೇಗೆ ಬೆಳೀತಾ ಹೋಗ್ತೀವೋ ನಾವು ವ್ಯಕ್ತಿಯಾಗಿ ಕೂಡ ಹಾಗೆ ಬೆಳೀತಾ ಹೋಗ್ಬೇಕು ಅನ್ನೋದು ಆ, ಅವರ ಯೋಚನೆ. ಕಂಪನಿ ಬೆಳೆಯೋದಕ್ಕೆ ರೂವಾರಿಗಳು ಅಂದ್ರೆ ಅದರ ಬಾಸ್, ಎಂ ಡಿ ಅಥವಾ ಪಾರ್ಟ್ನರ್ಸ್ ಅಂತ ಏನ್ ಕರಿತೀವಿ, ಅವ್ರು ಮುಖ್ಯ. ಆದ್ರೆ ವ್ಯಕ್ತಿ ಬೆಳೆಯೋದಕ್ಕೆ ಗುರುಗಳು ತುಂಬಾ ಇಂಪಾರ್ಟೆಂಟ್ ಆಗ್ತಾರೆ. ಪ್ರತಿಯೊಬ್ಬ ನಾಯಕರಿಗೂ ಒಬ್ರು ಗುರು ಇರ್ತಾರೆ, ಪ್ರತಿಯೊಬ್ಬರ ಗುರುಗಳಿಗೂ ಮತ್ತೊಬ್ರು ಗುರು ಇರ್ತಾರೆ. ಹಾಗಾಗಿ ಗುರು ಅನ್ನೋನು ಕೇವಲ ಶಾಲೆಯಲ್ಲಿ ಕಲ್ಸೋನಲ್ಲ ಅಷ್ಟೇ ಮಾತ್ರ ಅಲ್ಲ, ಬದುಕಿನಲ್ಲಿ ಹೇಗೆ ಬದುಕಬೇಕು ಅಂತ ಕಲ್ಸೋರು ಕೂಡ ನಮ್ಮ ಗುರುಗಳಾಗ್ತಾರೆ. ಇವತ್ತಿನ ದಿವಸದ ಥೀಮ್ ಸುಮಾರು ನಲವತ್ತಕ್ಕೂ ಹೆಚ್ಚು ಆ, ಗುರುಗಳಿಗೆ ಸಾಂಕೇತಿಕವಾಗಿ ಸನ್ಮಾನ ಮಾಡುವಂತಹ ಒಂದು ಸಮಾರಂಭ. ಯಾಕಂದ್ರೆ ಇಲ್ಲಿ ಇವತ್ತು ಇನ್ನೂರೈವತ್ತಕ್ಕೂ ಹೆಚ್ಚು ಆ, ಶಾಲಾ ಕಾಲೇಜುಗಳಿಂದ ಗುರುಗಳು ಬಂದಿದ್ದಾರೆ, ಕಲಾವಿದರು ಬಂದಿದ್ದಾರೆ, ಅವರ ಡಿಸೈಪಲ್ಸ್ ಬಂದಿದ್ದಾರೆ. ಎಲ್ರಿಗೂ ಸನ್ಮಾನ ಮಾಡೋದಿಕ್ಕೆ ಈ ವೇದಿಕೆ ತುಂಬಾ ಚಿಕ್ಕದು, ಸಮಯ ಕೂಡ ಬಹಳ ಲಿಮಿಟೆಡ್ ಆಗಿರೋ ಕಾರಣ ನಾವು ಸಾಂಕೇತಿಕವಾಗಿ ಕೆಲವೊಂದಿಷ್ಟು ಜನರಿಗೆ ನಾವು ಸನ್ಮಾನ ಮಾಡುವಂತಹ ಕಾರ್ಯಕ್ರಮವನ್ನ ಮಾಡ್ತಾ ಇದೀವಿ.
ಗುರುಹು ಶ್ರೇಷ್ಠೋ ಗುರುಹು ಸರ್ವಸ್ಯ ದೈವತಂ ಅಂತ
ಸರ್,
ಬೆಂಗಳೂರು ಪ್ರೌಢಶಾಲೆ ಅತಿಥಿಗಳು doctor H S.
but about the values what teachers carry, ನಾವು ಸದಾ ನೆನೆಸ್ಕೊಳ್ಳುವಂಥದ್ದು.
ಒಂದು ಸುಳ್ಳನ್ನ ನಾವು ಧೈರ್ಯವಾಗಿ ಹೇಳ್ಬಹುದು, ಅದು ಸುಳ್ಳೆ.
ಇಂಜಿನಿಯರ್ಗಳನ್ನ ತಯಾರು ಮಾಡುವಂತಹ V T U
First an engineer and then a sub.
ಪ್ರಾರಂಭಿಸೋಣ. ಆ, ಮೊದಲನೇದಾಗಿ ದೀಪ ಬೆಳಗೋದ್ರ ಮೂಲಕ ಈ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಬೇಕು ಅಂತ ಕೇಳ್ಕೊತೀನಿ. ಧನ ಸಂಪದ ದೀಪ ನಮ್ಮೆಲ್ಲರ ಬಾಳ್ ಬದುಕಲ್ಲೂ ಕತ್ತಲನ್ನ ಹೋಗಾಡಿಸಿ ಒಂದು ಹೊಸ ಜ್ಯೋತಿಯ ಮೂಲಕ ನಮ್ಮ ಯೋಚನೆಗಳು ಪ್ರಜ್ವಲಿಸ್ಲಿ ಅಂತ ನಾನು ಆ ಭಗವಂತನಲ್ಲಿ ಹಾಗೂ ಇಲ್ಲಿ ಪೂಜೆ ನೆರವೇರಿದಂತಹ ಶಾರದಾ ದೇವಿಯಲ್ಲಿ ಪ್ರಾರ್ಥಿಸ್ತೇನೆ.
ಪಾರಕೋಟಿ ಪ್ರಕಾಶಂ ಶಾಂತಂ ಮಹಾಕಾವ್ಯ ನಾಟಕಾದಿಪ್ರಿಯಂ.
ಪ್ರತಿ ವರ್ಷ ನಮ್ಮ ವಾರ್ಷಿಕೋತ್ಸವ ಸಂದರ್ಭದಲ್ಲಿ ಒಂದೊಂದು ಹೊಸ ರೀತಿಯಂತ ಅಂತಹ ಒಂದು ಥೀಮ್ ಇಟ್ಕೊಂಡು ವಾರ್ಷಿಕೋತ್ಸವನ ಸೆಲೆಬ್ರೇಷನ್ ಮಾಡ್ತಾ ಬಂದಿದ್ದೀವಿ. ಈ ವರ್ಷ ಯಾವ ಥರ ವಾರ್ಷಿಕೋತ್ಸವನ ಮಾಡಬೇಕು ಅಂತ ಯೋಚನೆ ಬಂದಾಗ ನಮ್ಮ ಅಧ್ಯಕ್ಷರು ಈ ವರ್ಷ ಸೆಪ್ಟೆಂಬರ್ನಲ್ಲಿ ನಾವು ವಾರ್ಷಿಕೋತ್ಸವ ಮಾಡ್ತಿರೋದ್ರಿಂದ ಈ ವರ್ಷ teachersday celebration ಮಾಡಬೇಕು, ಗುರುಗಳಿಗೆಲ್ಲ ವಂದನೆ ಸಮರ್ಪಿಸಬೇಕು, ಗುರುಗಳನ್ನ ಸಮಾಜದಲ್ಲಿ ಗೌರವಿಸ್ತಾರೆ, ಆದರೆ ಯಾರು ಗುರುತಿಸಲ್ಲ, ನಾವು ಗುರುತಿಸ್ಬೇಕು, ಗುರುಗಳೇ ಸಮಾಜದ ಅಭಿವೃದ್ಧಿಗೆ ಮೂಲ ಕಾರಣ, ಅವ್ರನ್ನ ಗುರ್ತಿಸೋಕೆ ಒಂದು ಕಾರ್ಯಕ್ರಮ ಮಾಡಬೇಕು ಅಂತ ಹೇಳಿ ಒಂದು ಉದ್ದೇಶದಿಂದ ಈ ಕಾರ್ಯಕ್ರಮನ ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮನ ಶ್ರೀಕೃಷ್ಣ charitable trust ಸಹಯೋಗದಿಂದ ಮೂವತ್ತೈದನೇ ವರ್ಷದ ವಾರ್ಷಿಕೋತ್ಸವ ಸಂದರ್ಭದಲ್ಲಿ ಸೆಪ್ಟೆಂಬರ್ ತಿಂಗಳಾದಂಥ ಡಾಕ್ಟರ್ ಸರ್ವೇಪಲ್ಲಿ ರಾಧಾಕೃಷ್ಣನ್ ಅವರ ಜನ್ಮ ಜಯಂತಿಯಾದಂಥ teachersday, ಶಿಕ್ಷಕರ ದಿನಾಚರಣೆ ಅಂತ ನಾವೇನು ಸೆಲೆಬ್ರೇಷನ್ ಮಾಡ್ತೀವಿ, ಮತ್ತು ಗುರುವಂದನೆ ಕಾರ್ಯಕ್ರಮ ಆಗುತ್ತೆ ಅಂತ ಹೇಳಿ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ನಮ್ಮ ಕಂಪನಿ ಬಗ್ಗೆ ಆಲ್ರೆಡಿ ಶಾರ್ಟ್ ಆ್ಯಂಡ್ ಸ್ವೀಟ್ ಆಗಿ ವಿನಾಯಕ್ ಜೋಶಿ ಅವರು ನಿಮಗೆಲ್ಲ ಹೇಳಿದ್ದಾರೆ. ಕಳೆದ ಮೂವತ್ತೈದು ವರ್ಷದಿಂದ ಬ್ಯಾಂಗ್ಳೂರು ಸೌತ್ ಕನಕಪುರ ರೋಡ್ನಲ್ಲಿ ಹದಿನೆಂಟು ಲೇಔಟ್ಗಳನ್ನು ಕಂಪ್ಲೀಟ್ ಮಾಡಿದ್ದೀವಿ.
ಸಾವಿರಾರು ಹೆಚ್ಚು ಸಾವಿರಾರು ವಿದ್ಯಾರ್ಥಿಗಳಿಗೆ ವಿದ್ಯಾ ಮತ್ತು ವಿಸ್ಡಮ್ ವಿವೇಕ ಎರಡನ್ನೂ ಕೂಡ ಧಾರೆ ಎಳೆದು ಅವರವರ ಬದುಕಿನಲ್ಲಿ ಸದಾ ನೆನೆಸ್ಕೊಳ್ಳೋ ಹಾಗೆ ಮಾಡಿರ್ತಕ್ಕಂಥ
ಕೂಡ ಹೇಳ್ಕೊಟ್ಟಂತಹ ಗುರುಗಳ ಮುಂದೆನೆ ಈ ಶ್ಲೋಕವನ್ನ ಹೇಳ್ತಾ ನಮ್ಮ ಆಹ್ವಾನವನ್ನ ಮನ್ನಿಸಿ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ಬಹಳ ಧನ್ಯವಾದಗಳು ಸರ್. ಶ್ರೀಯುತ ರಾಮೋಜಿ ಗೌಡರಿಗೆ ಬಹಳ ಧನ್ಯವಾದಗಳು. ಬೆಂಗಳೂರು ಪದವೀಧರ ಕ್ಷೇತ್ರದ ವಿಧಾನ ಪರಿಷತ್ ಸದಸ್ಯರು,
ಗೆ ಜೋರಾದ ಚಪ್ಪಾಳೆ ಮೂಲಕ ಗೌರವ ಸಮರ್ಪಣೆ.
ಶಿಕ್ಷಕ ವೃಂದಕ್ಕೆ ಒಂದು ಕಳೆ ನಮ್ಮ ಬಿ ವಿ ಎನ್ ಸರ್, ಹಾಗೂ ನ್ಯಾಷನಲ್ ಅವಾರ್ಡ್ ವಿನ್ನರ್ ಕೂಡ ಹೌದು. ಇದು ಆ, ಅವರು ರಿಟೈರ್ ಆಗೋದಕ್ಕೆ ಒಂದು ಕೆಲ ವರ್ಷಗಳ ಮುಂಚೆ ನಡೆದಂಥದ್ದು. ಅಂಡ್ ನಮಗೆಲ್ಲ ಹಾಗೆ ಧರ್ಮ ಗ್ರಂಥಗಳ ಶಿಕ್ಷಕ ಗುರು, ಗುರುವು ಆರಾಧನೆಗೆ ಅರ್ಹ ಮತ್ತೆ ಗುರು ದೈವ ಸಮಾನ. ಇಂಥ ದೈವ ಸಮಾನರಾದ ಗುರುಗಳಿಗೆ ನಮಸ್ಕಾರಗಳು.
One of the most M L A ಕೂಡ, ಎಂ ಎಲ್ ಎ ಕಾಲೇಜ್ ಕೂಡ ಇದೇ ಒಂದು ಲಿಸ್ಟಿಗೆ ಸೇರುತ್ತೆ. ಬಹಳ ಓಲ್ಡೆಸ್ಟ್ ಆರ್ಗನೈಸೇಷನ್ಸ್ ನಲ್ಲಿ ಎಂ ಇ ಎಸ್ ಒಂದು, ಹಾಗೂ ಅದರ ಶಿಕ್ಷಕರಿಗೆ ತರಬೇತಿ ನೀಡುವಂತಹ ಶಿಕ್ಷಕರು ಇವರು. ಇವರಿಗೆ
Thank you.
Former chancellor V T U.
ಒಂದು ಒಂದು ಸೇಯಿಂಗ್ ಇದೆ, teachers can change lives with just the right mix of chalk and challenge.
ಎಲ್ರಿಗೂ ನಮಸ್ಕಾರ. ಡಾಕ್ಟರ್ ರಾಧಾಕೃಷ್ಣವರ ನೆನೆಸ್ಕೊಂಡು ಅವ್ರಿಗೆ ನಮಸ್ಕರಿಸಿ ನಾನು ಒಂದೆರಡು ಮಾತಾಡ್ತೀನಿ. ಇವತ್ತು ನಮ್ಮ ಅದೃಷ್ಟ ಬರಗೂರು ರಾಮಚಂದ್ರಪ್ಪ ಅವರು ಬಂದು ನಮಗೆ ಸನ್ಮಾನ ಮಾಡಿದ್ದು ಒಂದು ವಿಶೇಷ ಇದು. ಬಿ ವಿ ನಾಗರಾಜು ನನ್ನ ಸ್ನೇಹಿತರು. ನಾನು ಮೇಷ್ಟ್ರಾದಾಗ ಅವರು ಆವಲೇ ಅತ್ಯಂತ ಪ್ರಜ್ವಲವಾಗಿರ್ತಕ್ಕಂಥ ಶಿಕ್ಷಕರಾಗಿದ್ದರು. ganesh ಭಟ್ ಅವರು ಕೂಡ ನನ್ನ ಜೊತೆಗೆ ಕೆಲಸ ಮಾಡಿದರು. ನಮಗೊಂದು ಸಂತೋಷ ಸುದ್ದಿ ಅಂದರೆ, ನಮ್ಮ ನಾಗರಾಜು, ಎಸ್ ಎಲ್ ವಿ ನಾಗರಾಜು, ನಾನು ಸಣ್ಣ ಹುಡುಗಾದಾಗಿಂದ ನೋಡ್ತಾ ಇದ್ದೀನಿ, ಗೋಲಿ ಆಡ್ತಿದ್ದೀನಿ, ನೋಡ್ತಿದ್ದೀನಿ. ಬಟ್ ಆಮೇಲೆ ತಾನು ಓದ್ ಮುಗಿಸಿ ಈ ಒಂದು ಕನ್ಸ್ಟ್ರಕ್ಷನ್ ಕಂಪನಿ ಶುರು ಮಾಡಿದಾಗ ಮಾಡಿ ಅದನ್ನು ಬೆಳೆಸಿ ಇಷ್ಟೊಂದು ಪ್ರಬುದ್ಧವಾಗಿ ಬೆಳೆದು ಅನೇಕ ಸಾಮಾಜಿಕ ಕಾರ್ಯಕ್ರಮಗಳು ಮಾಡೋದು ವಿಶೇಷ. ಅವರು ಮಕ್ಕಳನ್ನು ಚೆನ್ನಾಗಿ ಬೆಳೆಸ್ತಿದ್ದಾರೆ, ಎಲ್ರಿಗೂ ಸ್ನೇಹಮಯಿ. ಇವತ್ತಿನ ದಿನ ನಮ್ಮ ಶಿಕ್ಷಕರು ಗೌರವ ಸಲ್ಲಿಸಬೇಕು ಅನ್ನೋದು ಅವ್ರ ಮನಸ್ಸಲ್ಲಿ ಬಂದಿದ್ದು ಅವ್ರ ಸಂಸ್ಕೃತಿನ ತೋರಿಸುತ್ತೆ, ಅವ್ರ ನಾಗರಿಕತೆ ತೋರಿಸುತ್ತೆ. ದೊಡ್ಡ ದೊಡ್ಡ ಕೆಲಸ ಮಾಡ್ತಿದ್ದಾರೆ. ಇಷ್ಟೊಂದು ಜನ ಶಿಕ್ಷಕರನ್ನ ಕರೆಸಿ ಅವ್ರಿಗೆ ನಮಸ್ಕಾರ ಮಾಡೋದು ಅನ್ನೋದು ವಿಶೇಷ ಆಗಿರುತ್ತೆ.
ಸಭೆಯಲ್ಲಿ ಇರ್ತಕ್ಕಂಥ ಮಹಾನ್ ವ್ಯಕ್ತಿಗಳೇ, ಎಲ್ಲ ಗುರುಗಳೆಲ್ಲ ಎಲ್ಲ ಇದ್ದೀರಂತಲ್ಲಿ. ನಾನು ಹೆಚ್ಚು ಮಾತಾಡೋಕ್ಕೆ ಇಷ್ಟಪಡೋದಿಲ್ಲ. ನಾನು ಒಬ್ಬ ಮೇಷ್ಟ್ರು. ಆ ಪದ ಉಪಯೋಗಿಸಿದ್ರೆ ಒಂಥರ ಚೆನ್ನ. ನಾನು ಮೇಷ್ಟ್ರು.
ಮೇಡಮು ಮೇಷ್ಟ್ರು. ಮೇಷ್ಟ್ರು ಅಂತ ಹೇಳಿದ್ರೆ ಒಂಥರ ಆ ಪದದ ಅರ್ಥನೇ ಬೇರೆ ಬರುತ್ತೆ. ಒಂದು ಕಾಲದಲ್ಲಿ ಮೇಷ್ಟ್ರು ಅಂತ ಹೇಳಿದ್ರೆ ತಮಗೆಲ್ಲ ಗೊತ್ತಿರೋ ಹಾಗೆ ಹ್ಞೂ ರಾಷ್ಟ್ರದ ಆ್ಯಕ್ಚುಲಿ ರಾಷ್ಟ್ರದ ರೂವಾರಿ ಅಂತಲೇ ಹೇಳ್ತೀವಿ. ಇವತ್ತೇನೋ ನಮ್ಮ ದೇಶ ಏನೋ ಒಳ್ಳೇದಾಗಬೇಕು ಅಂತ ಹೇಳಿದ್ರೆ is only a teacher who can give a U turn to this country. I tell you, very much true. I tell you, it's only a teacher and teacher alone can give a U turn to this country. ಅಂತಹ ಒಳ್ಳೆ ಸ್ಥಾನದಲ್ಲಿ ನೀವೆಲ್ಲ ಇದ್ದೀರಿ. ಯಾಕಂದರೆ ಇಲ್ಲಿ ಇರ್ತಕ್ಕಂಥದ್ದು ಮೇಷ್ಟ್ರು.
ಚಂದ್ರಪ್ಪ ಅವರೇ ಮತ್ತು ನನಗೆ ಟೀಚರ್ ಆದಂತಹ ಶ್ರೀ ಪಿ ವಿ ಎನ್ ಮತ್ತು ಕೆ ಎಸ್ ಎಸ್ ಅವರೇ, ಮತ್ತು ಇಲ್ಲಿರತಕ್ಕಂತಹ ಎಲ್ಲ ಮುಖ್ಯ ಅತಿಥಿಗಳೇ, ಇವತ್ತು ಶಿಕ್ಷಕರು ಬಹಳ ಮುಖ್ಯವಾಗಿ ಮಾಡಬೇಕಾಗಿರೋ ಕೆಲಸ, ಅಕ್ಷರಗಳು ಹೇಗೆ ಎಲ್ಲ ಜೋಡಿಯಾಗಿ ಒಂದು ಕವನ, ಕಾವ್ಯ, ಕಾದಂಬರಿಯನ್ನು ಸೃಷ್ಟಿ ಮಾಡುತ್ತೆ, ಅದೇ ರೀತಿಯಲ್ಲಿ ಸಮಾಜದ ಎಲ್ಲ ವರ್ಗದ ಜನರನ್ನ ಒಟ್ಟು ಮಾಡತಕ್ಕಂತಹ ಕೆಲಸವನ್ನು ಇವತ್ತು ಮಾಡಬೇಕು. ಕೆಮಿಸ್ಟ್ರಿಯಲ್ಲಿ ಪಿರಿಯಡಿಕ್ ಟೇಬಲ್ನಲ್ಲಿ ಹೈಡ್ರೋಜನ್ ತನ್ನದೇ ಆದ ಡಿಸಿಪ್ಲಿನ್ ಹೊಂದಿದೆ, ಲಾರೆನ್ಷಿಯಂ ತನ್ನದೇ ಆದ ಗುಣವನ್ನು ಹೊಂದಿದೆ. ಮಧ್ಯದಲ್ಲಿರತಕ್ಕಂತಹ ಅನೇಕ ಎಲಿಮೆಂಟ್ಸ್ಗಳು ಎಲ್ಲ ಸೇರಿ ಅನೇಕ ಸಂಯುಕ್ತಗಳನ್ನು ಉಂಟು ಮಾಡ್ತವೆ. ಆ ಎಲ್ಲವೂ ಸೇರಿ ಇವತ್ತು ನಾವು ಈ ಕುಳಿತಿರುವ ಕಟ್ಟಡ ಕಟ್ಟಲ್ಪಟ್ಟಿದೆ. ಸಮಾಜ ಯಾವುದೇ ವರ್ಗದಿಂದ ಕಟ್ಟಲ್ಪಡೋದಿಲ್ಲ.
ಎಲ್ರಿಗೂ ನಮಸ್ಕಾರ. ವೇದಿಕೆಯ ಮೇಲಿರುವ ಗಣ್ಯ ಅತಿಥಿಗಳೇ, ವೇದಿಕೆಯ ಮುಂಭಾಗದಲ್ಲಿ ಕೂತಿರುವ ಅತಿಗಣ್ಯ ಅತಿಥಿಗಳೇ, ನಾನು ಯಾಕೆ ಅತಿಗಣ್ಯ ಅತಿಥಿಗಳೇ ಅಂತಂದರೆ ನೀವಿಲ್ದಿದ್ರೆ ನಾವಿಲ್ಲ ಅಂತ. ನೀವಿರೋದ್ರಿಂದ ನಾವು ಒಂದಷ್ಟು ಮಾತಾಡ್ತಾ ಇದ್ದೇವೆ ಇಲ್ಲಿ. ಇಲ್ಲಿ ನೆರೆದಿರುವ ಎಲ್ಲ ಶಿಕ್ಷಕ ಬಂಧುಗಳೇ, ಈಗಾಗಲೇ ಅನೇಕ ಹಿರಿಯ ಅಧ್ಯಾಪಕರು ಮಾತಾಡಿದ್ದಾರೆ. ಅವರು ಮಾತಾಡೋ ಸಂದರ್ಭದಲ್ಲಿ ಇಬ್ಬರು ಮೂರು ಜನ ನನ್ನ ಹೆಸರನ್ನು ಪ್ರಸ್ತಾಪ ಮಾಡಿದ್ದಾರೆ. ಅದಕ್ಕಾಗಿ ಅವರಿಗೆ ಮೊದಲು ನನ್ನ ಕೃತಜ್ಞತೆಗಳನ್ನು ನಾನು ಸಲ್ಲಿಸೋದಕ್ಕೆ ಇಷ್ಟಪಡ್ತೇನೆ. ಈ ಕಾರ್ಯಕ್ರಮಕ್ಕೆ ನನ್ನನ್ನು ಇಲ್ಲಿ ಆಯೋಜಕರು ಕರೆದಾಗ ನಾನು ಒಂದು ಷರತ್ತಿನ ಮೇಲೆ ಒಪ್ಕೊಂಡಿದ್ದೆ. ನಾನು ಬೇರೆ ಕಡೆ ಹೋಗ್ಬೇಕಾಗಿರೋದ್ರಿಂದ ನನ್ನನ್ನು ಇಷ್ಟು ಗಂಟೆಗೆ ಬಿಟ್ಕೊಡ್ಬೇಕು ಅಂತ. ಆ ಗಂಟೆ ನಾನು ಇಲ್ಲಿ ಹೇಳೋಕ್ಕೆ ಇಷ್ಟಪಡೋದಿಲ್ಲ. ಆದರೆ ನಾನು ಸಾಧ್ಯವಾದಷ್ಟು ನನ್ನ ಸಮಯ ಸಮೀಪಿಸ್ತಾ ಇರೋದ್ರಿಂದ ಅತ್ಯಂತ ಸಂಕ್ಷಿಪ್ತವಾಗಿ ನನ್ನ ಕೆಲವು ಮಾತುಗಳನ್ನು ಈ ಸಂದರ್ಭದಲ್ಲಿ ಹಂಚ್ಕೊಳ್ಳೋದಕ್ಕೆ ಇಷ್ಟಪಡ್ತೇನೆ. ಕೆಲವೇ ನಿಮಿಷಗಳು, ಕೆಲವೇ ನಿಮಿಷ ಅಂತ ಅಂದರೆ ಐವತ್ತೊಂಬತ್ತರವರೆಗೂ ನಿಮಿಷಗಳೇನೇನೆ, ಅರುವತ್ತಾದರೆ ಗಂಟೆ ಅಂತಾರೆ. ಆದರೆ ನಾನು ಅಷ್ಟು ನಿಮ್ಮನ್ನು ಕೊರೆಯೋದಿಲ್ಲ ಅನ್ನೋ ಆಶ್ವಾಸನೆಯನ್ನು ಕೊಡ್ತಾ, ನಾನು ವಿಧಾನಸೌಧದಿಂದ ಮಾತಾಡ್ತಿಲ್ವಾದ್ರಿಂದ ನನ್ನ ಆಶ್ವಾಸನೆಯನ್ನು ನೀವು ನಂಬಬಹುದು ಅಂತ ಕೇಳ್ಕೊಳ್ತಾ, ಸೊ ನಾನು ಕೆಲವು ಮಾತುಗಳನ್ನು ಹಂಚ್ಕೊಳ್ಳೋಕೆ ಇಷ್ಟಪಡ್ತೇನೆ.
ಬರ್ಗೂರು ರಾಮಚಂದ್ರಪ್ಪನವರಿಗೆ ಗುರುವಂದನಾ ಕಾರ್ಯಕ್ರಮದ ಈ ಒಂದು ಗೌರವ ಸಮರ್ಪಣೆ.
ಶಿಕ್ಷಕರಿಗೆ, ನಮ್ಮ ನೆಚ್ಚಿನ ಶಿಕ್ಷಕರಿಗೆ ಒಂದ್ ಕಡೆ ಸನ್ಮಾನ ಸಮಾರಂಭ ನಡೀತಾ ಇದೆ. ಇನ್ನು ಸಾಕಷ್ಟು ಶಿಕ್ಷಕರನ್ನ ನಾವು ಕರೆಯೋದು ಬಾಕಿ ಇದೆ. ಜೊತೆಗೆ ನಿಮ್ಮೆಲ್ಲರ ಮನರ ಬೆಂಗಳೂರು ಯೂನಿವರ್ಸಿಟಿಯ ಪ್ರೊಫೆಸರ್ ಸಮತಾ ದೇಶ್ಮನೆ. ಎಷ್ಟೆಲ್ಲ ಇದೆ ಹೇಳೋದಕ್ಕೆ, ಕೇಳೋದಕ್ಕೆ, ತಿಳ್ಕೊಳ್ಳೋದಕ್ಕೆ. ಬಹಳ ಹೆಮ್ಮೆ. First vice president and second president of India ಇವರನ್ನ ನೆನಪು ಈ ಒಂದು ವಿಶೇಷ ಕಾರ್ಯಕ್ರಮ.
ಶ್ರೀಕೃಷ್ಣ trust ವತಿಯಿಂದ ಗೌರವ ಸಮರ್ಪಣೆ. ನಮ್ಮ ಎಲ್ಲ ಆಹ್ವಾನಿತರು ಸೇರಿ ಪುಟ್ಟಣ್ಣನವರಿಗೆ, ಅಂದ್ರೆ ಟೀಚರ್ಸೇ ಆಯ್ಕೆ ಮಾಡಿರ್ತಕ್ಕಂಥ ನಾಯಕರು ಇವರು. ವಿಧಾನ ಪರಿಷತ್ ಸದಸ್ಯರು, ಬೆಂಗಳೂರು ಶಿಕ್ಷಕರ ಕ್ಷೇತ್ರ.
ಹಾಗಾಗಿ ಈ ದಿನ ನಿಜಕ್ಕೂ ಬಹಳ ವಿಶೇಷವಾದಂತಹ ದಿನ. ಸೆಪ್ಟೆಂಬರ್ ಫಿಫ್ಟೀನ್ತ್ ನಾವೆಲ್ಲರೂ ನೆನಪಲ್ಲಿ ಇಟ್ಕೊಳ್ಳುವಂತಹ ದಿನ ಆಗಿರುತ್ತೆ. ಯಾಕಂದ್ರೆ ಅಂಥವರ ಮಧ್ಯೆ ನಾವಿದೀವಿ.
ಈ ಒಂದು ಶ್ರೀಕೃಷ್ಣ charitable trust ವತಿಯಿಂದ ನಡೀತಾ ಇರ್ತಕ್ಕಂಥ ಈ ಒಂದು ಶಿಕ್ಷಕರ ದಿನಾಚರಣೆಯ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಈ ಸಂಸ್ಥೆಯ ಅಧ್ಯಕ್ಷರು ಹಾಗೂ ಈ ಸಮಾರಂಭದ ಅಧ್ಯಕ್ಷರು ಆತ್ಮೀಯರಾದಂಥ ಸನ್ಮಾನ್ಯ ಎಚ್ ನಾಗರಾಜು ಅವರೇ, ಸೇರಿರ್ತಕ್ಕಂಥ ನನ್ನೆಲ್ಲ ಆತ್ಮೀಯ ಶಿಕ್ಷಕ ಶಿಕ್ಷಕಿ ಬಂಧುಗಳೇ, ಸ್ನೇಹಿತರೆ, ತಮಗೆಲ್ಲ ಶಿಕ್ಷಕರ ದಿನಾಚರಣೆ ಹಾರ್ದಿಕ ಶುಭಾಶಯಗಳು. ಆಮೇಲೆ ಡಾಕ್ಟರ್ ನಾರಾಯಣ ಸ್ವಾಮಿ ಅವರು, ಮರ್ತ್ಬಿಟ್ಟೆ, ಸಾರಿ ನಾರಾಯಣ ಸ್ವಾಮಿ ಅವರೇ, ಶಿಕ್ಷಕರ ದಿನಾಚರಣೆ ಶುಭಾಶಯಗಳು. ಜೊತೆಗೆ ನಮ್ಮ ನಾಗರಾಜ್ ಅವರ ಸುಪುತ್ರ ಅಂತ ಶ್ರೀಕೃಷ್ಣ ಅವರ ಜನ್ಮ ದಿನ ದಿನ ಅಂತಂತ ಗೊತ್ತಾಯ್ತು. ಅವರಿಗೆ ಜನ್ಮದಿನದ ಶುಭಾಶಯಗಳು. ಅವರು ಭಗವಂತ ಆಯಸ್ಸು ಆರೋಗ್ಯವನ್ನ ಕೊಟ್ಟು ಕಾಪಾಡಲಿ ಅಂತೇಳಿ ನಿಮ್ಮೆಲ್ಲರ ಆಶೀರ್ವಾದ, ನಿಮ್ಗೆಲ್ಲ ವಿದ್ಯಾರ್ಥಿ ಇದ್ದಂಗೆ ಅವ್ರು ಅವ್ರ ಮೇಲೆ ಇರಲಿ ಅಂತೇಳಿ ಆಶಿಸ್ತಾ ಒಳ್ಳೇದಾಗ್ಲಿ. ಇವತ್ತಿನ ದಿನ ನಾಗರಾಜು ಅವರು ಶ್ರೀಕೃಷ್ಣ charitable trust ವತಿಯಿಂದ ನಮ್ಮ ಶಿಕ್ಷಕರನ್ನ ಗುರುತಿಸಿ ಗೌರವಿಸ್ತಕ್ಕಂಥ ಕೆಲಸವನ್ನ ಮಾಡ್ತಿದ್ದಾರೆ. ಹಾಗಾಗಿ ನಿಮ್ಮೆಲ್ಲರ ಪರವಾಗಿ ನಾನು ನಾಗರಾಜು ಮತ್ತೆ ಅವರ ಶ್ರೀಮತಿ ಭಾಗ್ಯ ಅವರ ಅವ್ರ ಕುಟುಂಬಕ್ಕೆ ನಾನು ಹೃತ್ಪೂರ್ವಕವಾದಂಥ ಧನ್ಯವಾದಗಳು ಮತ್ತು ಅಭಿನಂದನೆ ಎರಡನ್ನೂ ಕೂಡ ಹೇಳಲಿಕ್ಕೆ ಬಯಸ್ತೀನಿ. ಯಾಕೆಂದ್ರೆ ಟೀಚರ್ಸ್ ಯಾರು ಗುರುತಿಸೋದಿಲ್ಲ ಸಾಮಾನ್ಯವಾಗಿ, ಇವತ್ತು ಮೇಷ್ಟ್ರ ಅಂತಾರೆ.
ಆದ್ರೆ ನೀವು ಗುರುತಿಸಿದಿರಿ. ಇವತ್ತು ತಂತಿ ಮೇಲೆ ನಡಿಗೆ ಟೀಚರ್ಸ್ ವೃತ್ತಿಯನ್ನು ಹೆಂಗಾಗಿದೆ ಅಂತಂದ್ರೆ, ನಮ್ಮ ಸಮೀರ್ ಸಿಂಹ ಅವರಿದ್ದಂಥ ಕಾಲವಾಯ್ತು, ಜಿ ವಿ ಇದ್ದಂಥ ಜಿ ವಿ ಜಿ ಅವರಿದ್ದಂಥ ಕಾಲವಾಯ್ತು, ganesh ಭಟ್ ಇದ್ದಂಥ ಕಾಲ ಹೋಗಿ ಇವತ್ತು ಕಲಿಯುಗ, ಆಧುನಿಕತೆ, ತಾಂತ್ರಿಕತೆ ಬಂದು ಏನೇನ್ ಆಗದೆ ಅಂತೇಳಿ ಟೀಚರ್ಗಳು ಕೇಳಬೇಕು ನೀವು ಕೂರ್ಸ್ಕೊಂಡು ಇಬ್ಬ ಇಬ್ಬರನ್ನ. ಅರ್ಥ ಆಯ್ತಲ್ಲ? ಬಹಳ ತಂತಿ ಮೇಲೆ ನಡಿಗೆ ತುಂಬಾ ಕಷ್ಟಕರವಾದಂಥ ಯಾವ್ದಾರ ವೃತ್ತಿ ಇದ್ರೆ ಇವತ್ತಿನ ಟೀಚರ್ ವೃತ್ತಿ ಕೇಳಿ ಬೇಕಾದ್ರೆ. ಅಂತ ಮನುಷ್ಯತ್ವ ಇಲ್ಲದೆ ಇರೋದು ಎಜುಕೇಶನ್ ತಗೊಂಡು ಏನ್ ಮಾಡ್ಬೇಕ್ರಿ? ಏನ್ ಮಾಡ್ಬೇಕು ಹೇಳಿ? ಆ ಹಾಗಾಗಿ ಇಂಥ ಸನ್ನಿವೇಶದಲ್ಲಿ ನಮ್ಮ ಶಿಕ್ಷಕ ಸಮುದಾಯ ಒಂದು ಕಠಿಣವಾದಂಥ ವೃತ್ತಿನ ಮಾಡ್ತಾ ಇದ್ದಾರೆ. ನಿಮ್ಗೆಲ್ಲ ನನ್ನ ಸಾಷ್ಟಾಂಗ ನಮಸ್ಕಾರ.
ಈ ವಿಚಾರಗಳನ್ನ ನನ್ನ ಹತ್ರ ಕೇಳಬೇಡಿ. ಕರಿಮಣಿ ಮಾಲೀಕ ಯಾರು ಅಂತ ಇವತ್ತಿನ ಸರ್ಕಾರ ಸಿದ್ದರಾಮಯ್ಯನವ್ರದ್ದು, ನೀವು ಅವ್ರನ್ನೇ ಹೋಗಿ ಕೇಳ್ಕೊಳ್ಳಿ. ನನ್ ಕೇಳಿದ್ರೆ ಗೊತ್ತಿಲ್ಲ, ನಾವು ಸೆಂಟ್ರಲ್ಲು ಬರ್ತೀನಿ. ಎಲ್ಲರಿಗೂ ನಮಸ್ಕಾರಗಳು, ಧನ್ಯವಾದಗಳು. ಇವ್ರು ಹೋದ್ರು, ಇವ್ರು ಸುಮ್ಮನೆ ಇರಲಿಲ್ಲ. ಸಿದ್ದರಾಮಯ್ಯನವ್ರ ಹತ್ರ ಹೋಗಿ ಮೈಕ್ ಹಿಡಿದ್ರು. ಅವ್ರದ್ದು ಯಾವ್ಯಾವ್ದೋ ಕೇಸ್ ಅದು ಇದು ಅಂತ ಅವ್ರು ಬ್ಯುಸಿ ಇದ್ದಾರೆ. ಅಲ್ಲಾಗ ಮೈಕ್ ಹಿಡಿದು ಬಿಟ್ರು. ಸರ್, ಕುಮಾರಸ್ವಾಮಿ ಅವ್ರು ಕೇಳಿದ್ವಿ, ನಿಮ್ದೇ ಸರ್ಕಾರ ಅಂತೆ, ಕರಿಮಣಿ ಮಾಲೀಕ ಯಾರು ಹೇಳ್ಬಿಡಿ ಸರ್ ಅಂದ್ರು. ಸಿದ್ದರಾಮಯ್ಯನವ್ರು ಎಲ್ಲಿದ್ದೋ ಸಿಟ್ಟು, ಏಯ್ ಒಡರಿ ಕಪಾಲ್ಕ ಅವ್ರಿಗೆ, ಕಳ್ಸಾಚೆಗ ಅವ್ರನ್ನ. ಆ ಅಲ್ಲಪ್ಪ, ನಮ್ದೇ ನೂರೆಂಟು, ಇವನ್ ಬಂದು ಕರಿಮಣಿ ಮಾಲೀಕ ಯಾರು? ಕರಿಮಣಿ ಮಾಲೀಕ ನೀನು ಮದುವೆ ಆಗಿಲ್ವೇನಯ್ಯ? ಹಾಗಾದ್ರೆ ನೀನೇ ಕರಿಮಣಿ ಮಾಲೀಕ. ನೋಡಿಲ್ಲ ಹೇಳ್ತವನೇ ಸಿದ್ದರಾಮಯ್ಯನವರೇ, ನೀವು ಹೆಂಗಸರಿಗೆ ಬಸ್ ಭಾಗ್ಯ ಕೊಟ್ರಿ, ಅನ್ನ ಭಾಗ್ಯ ಕೊಟ್ರಿ, ಎರಡ್ ಸಾವಿರ ರೂಪಾಯಿ ಭಾಗ್ಯ ಕೊಟ್ರಿ, ಹಾಗೆ ನಮ್ಮ ಪಕ್ಕದ ಮನೆ ಭಾಗ್ಯನ ಕೊಟ್ಟು ಮದುವೆ ಮಾಡಿಸಿ ಅಂತ. No no scheme. ಆ ಏ ನಿಂದೇನೆಯ ಪ್ರಾಬ್ಲಮ್ಮು?
ಧರ್ಮಸ್ಥಳಕ್ಕೆ ಹೋದ್ ನನ್ನ ಹೆಂಡತಿ ಬಂದೇ ಇಲ್ಲ. ಮೊನ್ನೆ ಬಟ್ಟೆ ಹಾಕೊಂಡು ಹೋದವಳು ಬಂದೇ ಇಲ್ಲ. ನಮ್ಮೂರಿಗೆ ಬಂದು ಇಳಿತಾಳೆ, ಪುನಃ K S R T C bus ಕಂಡ್ರೆ ಹತ್ಕೊಂಡು ಹೋಗ್ಬಿಡ್ತಾಳೆ, ಮನೆಗೆ ಬರ್ತಾ ಇಲ್ಲ. ನಾವು ಗಂಡಸರು ಊಟ ಹೆಂಗ್ ಮಾಡೋದು ಸಿದ್ದರಾಮಯ್ಯನವರೇ?
ಏಯ್ ಇಂದಿರಾ ಕ್ಯಾಂಟೀನ್ ಇಲ್ವೇನೆಯ? ಐದು ರೂಪಾಯಿ ಕೊಟ್ಬಿಟ್ಟು ಊಟ ಮಾಡೋರು. ಪಾಪ ಇಂಗ್ಲೀಷ್ ಏನೋ ಸುತ್ಕೊಂಬರ್ಲಿ, ದೇವಸ್ಥಾನಕ್ಕೆ ದೇವಸ್ಥಾನಕ್ಕೆ ಹೋಗಿದ್ ಬರ್ತಾರೆ. ಆ ಏಯ್ ಯಾವನ ಹೌದಾವಲಿ ಅನ್ನೋನ ಕಳ್ಸಾಚೆಗ ಅವನ್ನ. ಎಲ್ಲರಿಗೂ ನಮಸ್ಕಾರ. ಇವ್ರು ಹಿಂಗ್ ಹೋದ್ರು, ಸರ್ ಸರ್ ಕರಿಮಣಿ ಮಾಲೀಕ. ಅಲ್ಲಿ ಯಡಿಯೂರಪ್ಪ ಕೂತಾರ, ಅವ್ರು ಕೇಳು ಹೋಗು. ಸೀದಾ ಹೋಗಿ ಯಡಿಯೂರಪ್ಪನವ್ರ ಹತ್ರ ಇಳಿದ್ರು, ಸರ್ ಕರಿಮಣಿ ಮಾಲೀಕ ಯಾರು? ಅವ್ರೇನ್ ಹೇಳಿದ್ರು ನೋಡಿ, ನಾಚಿಕೆ ಆಗ್ಬೇಕು ನಿಮ್ಗೆ. ನಾವು ಇವತ್ತು ರಿಟೈರ್ಡ್ ಲೈಫ್ ಕಳೀತಾ ಇದ್ರೆ ನಮ್ಮ ಮುಂದೆ ಬಂದು ಕರಿಮಣಿ ಮಾಲೀಕ ಬೆಳಿಮಣಿ ಮಾಲೀಕ ಅಂತ ಕೇಳ್ತಾರೆ, ನಾಚಿಕೆ ಆಗೋದಿಲ್ವೇನು?
ವಯಸ್ಸಿಗಾದ್ರೂ ರೆಸ್ಪೆಕ್ಟ್ ಕೊಡ್ರಿ. ಯಾರು ಗೊತ್ತಿಲ್ಲ ಸ್ವಾಮಿ, ನನ್ನ ಮುಂದೆ ಈ ತರ ಪ್ರಶ್ನೆಗಳನ್ನ ಕೇಳಬಾರ್ದು. ಅಲ್ಲ ಸರ್, ಆ ಕರಿಮಣಿ ಬಾಯಿ ಮುಚ್ಚರಿ ಸಾಕು. ಯಾರು ಯಾವ್ದಾ ಹುಲಿ ಅನ್ನೋದು? ನಾನು ಹೌದಾ ಹುಲಿ ಅಲ್ಲ ಸ್ವಾಮಿ, ರಾಜಾಹುಲಿ, ರಾಜಾಹುಲಿ, ರಾಜಾಹುಲಿ. ಎಲ್ಲರೂ ನಮಸ್ಕಾರ, ತಾಯಿ ನಮಸ್ಕಾರ, ಮಕ್ಕಳು ನಮಸ್ಕಾರ. ಅವ್ರ ಹತ್ರ ಹೋಗ್ಬಿಟ್ಟು, ಸರ್ ಕರಿಮಣಿ ಮಾಲೀಕ ಸಿಕ್ಬಿಟ್ಟ ಸರ್, ರಾಹುಲ್ ಅಂತ ಬೆಳ್ಳುಳ್ಳಿ ಕಬಾಬ್ ಹೋಟೆಲ್ ಚಂದ್ರು ಅಂದ್ರು. ತಕ್ಷಣ ನಮ್ಮ ಜಮೀರ್ ಅವರು ಹೆಂಗ್ ಮಾತಾಡಿದ್ರು ಗೊತ್ತಾ?
ಕಂಜಾಜೆ ಶಬದಾರ್ ಕಂಜಾಜಲೇಶ. ಅಪ್ಪ ಲಾಟ್ರಿ ಏನ್ ಸರ್ ಇದು? ಕರಿಮಣಿ ಮಾಲೀಕ ಸಿಕ್ಕಿದ್ದಾನೆ, ನಮ್ದೇ ಸರ್ಕಾರ ಕಂಡಿಡ್ದಿದ್ದೀವಿ, ಅದಕ್ಕೆ ಹೇಳ್ತಾ ಇದ್ದೀನಿ. ಇಷ್ಟು ಹೇಳಿದ್ರೆ ಮೊಬೈಲ್ ನೋಡ್ತಾ ಇದ್ದಲ್ಲ, ದೇವರೊಳ್ಳೇದು ಮಾಡ್ತದ ನಿಂಗೆ. ಥು, ನಿನ್ ಜನ್ಮಕ್ಕೆ ಹೋಗು. ಕಂಜಾಜೆ ಶಬದಾರ್ ಕಂಜಾಜಲೇಶ. ಅಪ್ಪಪ್ಪ ಲಾಟ್ರಿ, thank you.
Sound ಕೊಟ್ಟಿದ್ರೇನ್ರಿ? ಯಾರ್ರೀ ಫೋಟೋ ತೆಗೆದಿದ್ದು? ನಾನು ಸ್ಮೈಲ್ ಮಾಡುವಾಗ ತೆಗಿಬೇಕು. ಈ ದೇವೇಗೌಡರು ಸ್ಮೈಲ್ ಫೋಟೋನೇ ತೆಗೆಯಲ್ಲ. ಈ ದೇವೇಗೌಡ ಹುಟ್ಟು ಹೋರಾಟಗಾರ. ಕನ್ನಡದ ವಿಷಯ ಕಾವೇರಿ ವಿಷಯಕ್ಕೆ ಬಂದರೆ ನಿದ್ದೆ ಮಾಡಲ್ಲ. Mind it. ಅಣ್ಣ, ಪಿಜ್ಜಾ ಬರ್ಗರ್ ತಿನ್ಬೇಕಂತೆ ಬನ್ನಿ. ಏ ಯಾರೇ ಇದು nonsense? Get lost idiot, what rubbish you are talking. ಯಾರೇ ಇದು? ಒಬ್ಬ ಮಾಜಿ ಪ್ರಧಾನಿಗೆ ಪಿಜ್ಜಾ ಬರ್ಗರ್ ತಿನ್ನಿ ಅಂತ ಹೇಳ್ತಾ ಇದ್ದಾರೆ. ಯಾರೊಬ್ರು ಬೇಜಾರು ಮಾಡ್ಕೋಬೇಡಿ.
ಎಸ್ ಎಲ್ ವಿ ಸಂಸ್ಥೆಯಿಂದ ವಿಶೇಷವಾದ ಸನ್ಮಾನ ಶಿಕ್ಷಕ ವೃಂದಕ್ಕೆ. ಪ್ರಸನ್ನ ಉಡುಪಿಕರ್ ಸರ್ ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ವಿವಿಎನ್ ಡಿಗ್ರಿ ಕಾಲೇಜಿನ ವೈಸ್ ಪ್ರಿನ್ಸಿಪಲ್.
ನಾವಿಬ್ರೇ ಧನ್ಯವಾದ ಹೇಳಕ್ಕಾಗಲ್ಲ, because ನಾವ್ ಇವತ್ತಿನ ಗೌರವನ ಸ್ವೀಕರಿಸಿದಂತಹ ಎಲ್ಲ ಅಧ್ಯಾಪಕರಿಗೆ ಮತ್ತೊಮ್ಮೆ thank you ಅಂತ ಹೇಳ್ತಾ.
To you. Happy birthday to you. Happy birthday, dear Krishna. Happy birthday to you. May the good Lord bless you. May the good Lord bless you.
ನನ್ನ ಹೆಸರು ಅರ್ಜುನ್ ಅಂತ, S L V housing development corporation general manager ಆಗಿದ್ದೀನಿ. ಇವರು ಶ್ರೀಕೃಷ್ಣ ಅಂತ, Shrikrishna charitable trust managing trustee. ನಾವು ನಮ್ಮ ಸಂಸ್ಥೆಯ ಮೂವತ್ತೈದನೇ ವರ್ಷದ ವಾರ್ಷಿಕೋತ್ಸವ ಅಂಗವಾಗಿ ಇವತ್ತು teachersday celebration event ಇಟ್ಕೊಂಡಿದ್ದೀವಿ. ಈ ಇವೆಂಟ್ನ ಮುಖ್ಯ ಉದ್ದೇಶ ಬಂದು ಗುರು ವೃಂದಕ್ಕೆ ಒಂದು ವಂದನೆ ಸಲ್ಲಿಸಬೇಕು, ಅವರ ಸಮಾಜದಲ್ಲಿ ಅವರ ಸೇವೆಯನ್ನು ಗುರುತಿಸಿ ಗುರುಗಳಿಗೆ ಅಭಿನಂದನೆ ಸಲ್ಲಿಸಬೇಕು ಅಂತ ಈ ಕಾರ್ಯಕ್ರಮನ ನಮ್ಮ ಮೂವತ್ತೈದನೇ ವರ್ಷದ ವಾರ್ಷಿಕೋತ್ಸವ ಸಲುವಾಗಿ ಹಮ್ಮಿಕೊಂಡಿದ್ವಿ. ಕಾರ್ಯಕ್ರಮ ತುಂಬ ಚೆನ್ನಾಗಿ ಮೂಡಿಬಂದಿದೆ. ಸಾವಿರಕ್ಕೂ ಅಧಿಕ ಜನ ಶಿಕ್ಷಕ ವೃಂದ ಬಂದು ಸಹಕರಿಸಿ ಕಾರ್ಯಕ್ರಮವನ್ನು ಮುಗಿಸ್ಕೊಟ್ಟಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಐದು ಬಾರಿ ಎಮ್ ಎಲ್ ಸಿ ಆದಂಥ, ಟೀಚರ್ಸ್ ಕಾನ್ಸ್ಟಿಟ್ಯೂನ್ಸಿಯಿಂದ ಎಮ್ ಎಲ್ ಸಿ ಆದಂಥ ಪುಟ್ಟಣ್ಣ ಅವರು ಬಂದಿದ್ದರು. ರಾಮೋಜಿಗೌಡ ಅವರು graduation constituency M L C ಅವರು ಸಹ ಬಂದಿದ್ದರು. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಬರಗೂರು ರಾಮಚಂದ್ರಪ್ಪ ಅವರು ವಹಿಸಿಕೊಂಡು, ನ್ಯಾಷನಲ್ ಅವಾರ್ಡ್ ವಿನ್ನರ್ ಆದಂಥ ಬಿ ವಿ ನಾಗರಾಜ್ ಸರ್ ಅವರು, ಎಚ್ ಎಸ್ ganesh ಭಟ್ ಅವರು, ಡಾಕ್ಟರ್ ಸಮೀರ್ ಸಿಂಹ ಅವರು, ಹೀಗೆ ಹತ್ತು ಹಲವು ಜನಕ್ಕೆ ಇವತ್ತು ನಾವು ನಮ್ಮ ಸಂಸ್ಥೆಯ ಪರವಾಗಿ ಒಂದು ಒಂದು ವಂದನೆಯನ್ನು ಸಲ್ಲಿಸಬೇಕು, ಅವರಿಗೆ ಒಂದು ಅಭಿನಂದನೆ ಸಲ್ಲಿಸ್ಬೇಕಂತ ಹೇಳಿ ಅವರಿಗೆಲ್ಲ ಒಂದು ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಅದಲ್ಲದೆ ನಾ ವಿದುಷಿ ಬಿಂದಿಯೋ ಬಿಂದು ಮತ್ತು ಅವರ ಸಹತಂಡದಿಂದ ಭರತನಾಟ್ಯ ಕಾರ್ಯಕ್ರಮ ಇತ್ತು. ಸುರ್ಮಣಿ ರವಿಶಂಕರ್ ಮೈಸೂರು ಇವರಿಂದ ಕೊಳಲು ವಾದನ ಕಾರ್ಯಕ್ರಮ ಇತ್ತು. ಮಿಮಿಕ್ರಿ ಗೋಪಿ ಅವರು ತಮ್ಮ ಹಾಸ್ಯ ಚಟಾಕಿಯನ್ನು ಹರಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಈ ಕಾರ್ಯಕ್ರಮ ಕ ಒಟ್ಟಾರೆಯಾಗಿ ಯಶಸ್ವಿಯಾಗಿ ಮೂಡಿಬಂದಿದೆ. ಇದಕ್ಕೆ ಸಹಕರಿಸಿದಂಥ ಎಲ್ಲರಿಗೂ ನನ್ನ ಪರವಾಗಿ ಹಾಗೂ ನನ್ನ ಸಂಸ್ಥೆಯ ಪರವಾಗಿ ವಂದನೆಗಳನ್ನ ಅರ್ಪಿಸ್ತೀನಿ. Thank you. ಧನ್ಯವಾದ.
ಇದಾಗಿತ್ತು ಇವತ್ತಿನ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ news twenty six Kannada. ನಾವು ನಿಮ್ಮೊಂದಿಗೆ.